ಸಾರ್ವಜನಿಕರು ಸಹಕರಿಸಬೇಕಾಗಿ ತನು ಮನಧನ ಸಹಾಯ ಮಾಡಬೇಕು.
ನಮ್ದು ಊರು ತೋಳುಶೆಟ್ಟಳ್ಳಿ. ಆ, ನನ್ನ ಹೆಸರು ಲತಾ ಕೇಸಿ. ನಾನು ಇಲ್ಲಿ ಸೋಮವಾರಪೇಟೆಯಲ್ಲಿ ವೆಂಕ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ನೋಡ್ಲಿಕ್ಕೆ ಅಂತೇಳಿ ದರ್ಶನ ಮಾಡ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದಿದ್ದೇನೆ. ಇವತ್ತು ವೈಕುಂಠ ಏಕಾದಶಿ, ಸ್ವರ್ಗದ ಬಾಗಿಲು ತೆರೆಯುತ್ತೆ ಅಂತೇಳಿ ಆ, ತುಂಬಾ ಸಂಭ್ರಮದಿಂದ ಖುಷಿಯಿಂದ ಇಲ್ಲಿ ಬಂದೆ ನಾನು. ಆ, ದೇವಸ್ಥಾನದ ವ- ಆ, ದೇವಸ್ಥಾನದಲ್ಲಿ ನಾನು ಆಗಾಗ ಬರ್ತಾ ಇರ್ತೇನೆ. ಇಲ್ಲಿ ಇಲ್ಲಿ ಸ್ವಾಮಿಯ ದರ್ಶನ ಮಾಡಿ ಬೇಡ್ಕೊಂಡು ನಮ್ಗೆ ಒಳ್ಳೇದಾಗಿದೆ. ವೆಂಕಟೇಶ್ವರ ಅಂತ ಹೇಳಿದ್ರೆ ನನ್ಗೆ ತುಂಬಾ ಪ್ರೀತಿ. ನಾವು ಹಾಗೆ ತಿರುಪತಿಗೆ ಹೋದಾಗಲೂ ಅಷ್ಟೇನೆ, ಅಲ್ಲಿ ಅವರ ದರ್ಶನ ಮಾಡ್ಕೊಂಡು ನಾವು ಮನೆಯಲ್ಲಿಯೂ ನಿತ್ಯವೂ ಭಗವದ್ಗೀತೆ ಹೇಳ್ಕೊಂಡು ಆ ಸ್ವಾಮಿಯನ್ನು ಯಾವಾಗ್ಲೂ ಸ್ಮರಣೆ ಮಾಡ್ಕೊಳ್ತಿದ್ದೇವೆ. ನಮ್ಗೆ ಸ್ವಾಮಿಯ ದರ್ಶನದಿಂದ ಮತ್ತೆ ಸ್ವಾಮಿಯ ಆಶೀರ್ವಾದದಿಂದ ತುಂಬಾ ಒಳ್ಳೇದಾಗಿದೆ. ನಾನು ವೃತ್ತಿಯಲ್ಲಿ ಮೊದಲು ಟೀಚರ್ ಕೆಲಸ ಮಾಡ್ತಾ ಇದ್ದೆ, ಈಗ ಕೃಷಿಕಳಾಗಿದ್ದೇನೆ. ಆ, ಸ್ವಾಮಿಯ ಅಪ್ಪಣೆಯನ್ನು ಪಡ್ಕೊಂಡೇ ನಾನು ಕೃಷಿ ವೃತ್ತಿಗೆ ಬಂದಿದ್ದು. ಈಗ ಎರಡ್ ಮೂರು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೇನೆ. ನನ್ಗೆ ತುಂಬಾ ಸಕ್ಸಸ್ ಸಮೇತ ಆಗಿದೆ. ಆ, ಇಲ್ಲಿ ಸೋಮವಾರಪೇಟೆಯಲ್ಲಿ ನಮ್ಗೆ ಈ ವೆಂಕಟೇಶ್ವರ ಸ್ವಾಮಿ ಇರೋದು ನಮ್ಗೆ ಆ, ಎಲ್ಲ ಸಾರ್ವಜನಿಕರು ಎಲ್ಲರಿಗೂ ಸಮೇತ ಆ, ಒಳ್ಳೆಯ ಸಂದರ್ಭ ಆಗಿದೆ. ಹಾಗೆ ಸ್ವಾಮಿಯ ಅನುಗ್ರಹ ಸಮೇತ ಎಲ್ಲ ಸೋಮವಾರಪೇಟೆಯ ಜನತೆಗೂ, ಕೊಡಗಿನ ಜನತೆಗೂ, ನಮ್ಮ ಎಲ್ಲರಿಗೂ ಸಮೇತ ಇರ್ಲಿ ಅಂತ ಹೇಳಿ ಬೇಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ನನ್ನ ಹೆಸರು ಸತೀಶ ಅಂತೇಳಿ. ನಾನು ಆರ್ಮಿಲಿ ಈಗ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನು ಸೀಗೆಹೊಸರು ಗ್ರಾಮ, ಕರೆಮನೆ ಮಂಜುನಾಥ ಮತ್ತು ಕಮಲಾಕ್ಷಿ ಅವರ ಮಗ. ಇದು ನನ್ನ ಹೆಂಡತಿ ಮತ್ತು ನನ್ನ ಮಗ. ನಾನು ನಿನ್ನೆ ರಜಕ್ಕೆ ಬಂದಿದ್ದು. ದೇವಸ್ಥಾನದ ಪೂಜೆ ಅಂತೇಳಿ ಇದೆ ಅಂತ ಹೇಳಿದ್ರು. ಇವರು ಮಂಜುನಾಥ್ ಸರ್ ಹತ್ರ ಮಾತಾಡಿದೆ, ಅವ್ರು ಹೇಳಿದ್ರು ನಾಳೆ ಪೂಜೆ ಇದೆ ಅಂತೇಳಿ. ಹಾಗೆ ನಾನು ಇವತ್ತು ಪೂಜೆಗೆ ಬಂದಿನಿ. ಇಲ್ಲಿಗೆ ದೇವಸ್ಥಾನ ಆಗಿರೋದು ನಮ್ಮ ಎಲ್ಲರಿಗೂ ಒಂದು ತುಂಬಾ ಖುಷಿಯ ವಿಚಾರ. ಯಾಕೆಂತ ಹೇಳಿದ್ರೆ ಎಲ್ಲರಿಗೆ ಸಹ ತಿರುಪತಿ ಹೋಗಿ ಅಲ್ಲಿ ವೆಂಕಟರಮಣ ಸ್ವಾಮಿನ ದರ್ಶನ ಮಾಡಕ್ಕಾಗೋದು ತುಂಬಾ ಒಂದು ಕಷ್ಟದ ವಿಚಾರ. ಹಾಗೆ ಇಲ್ಲಿ ಒಂದು ದೇವಸ್ಥಾನ ಒಂದು ಆಗಿದೆ. ಹಾಗೆ ಎಲ್ರಿಗೂ ಇಲ್ಲಿ ತುಂಬಾ ಒಂದು ಒಳ್ಳೆ ಅವಕಾಶ ನೀಡಿದ್ದಾರೆ ದೇವರ ದರ್ಶನ ಮಾಡ್ಲಿಕ್ಕೆ. ಒಂದು ತುಂಬಾದ ಖುಷಿ ವಿಚಾರ ಏನು ಅಂತ ಹೇಳಿದ್ರೆ ಎಲ್ಲರೂ ಇಲ್ಲಿ ಬಂದು ಹೋಗ್ಬೋದು.
ಇವತ್ತು ಸಾರ್ವಜನಿಕ ವೈಕುಂಠ ಏಕಾದಶಿ ಇದೆ. ಹೀಗಾಗಿ ಹೀಗಾಗಿ ನಾವು ಬಂದಿದ್ದೀವಿ. ನಮ್ಮೂರಲ್ಲಿ ನಾವಿರೋದು ಹಾನಗಲ್ ಸೋಮವಾರಪೇಟೆ. ನಾವು ಊರಲ್ಲಿ ವೆಂಕ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ ಅಂತ ಹೇಳೋದೇ ನಮ್ದು ಒಂದು ಪುಣ್ಯ. ತಿರುಪತಿ ವೆಂಕಟರಮಣ ಸ್ವಾಮಿ ನಾ- ನಾವು ತಿರುಪತಿಗೆ ಹೋಗಿ ನೋಡೋಕ್ಕಿಂತ ನಮ್ಮ ಊರಲ್ಲೇ ಇದ್ದಾರೆ ಅಂತ ಹೇಳೋದೇ ಒಂದು ಪುಣ್ಯದ ಮಾತು. ನಾವು ಬಂದು ಹೋಗಿ ಇಲ್ಲಿಗೊಂದು ಕೈ ಮುಗ್ದು ನಾವು ಏನೇ ನಮ್ ಕಷ್ಟ ಸುಖ ಇದ್ರು ಎಲ್ಲಾನು ಇಲ್ಲಿ ಹೇಳ್ಕೊಂಡು ನಾವು ಕೈ ಮುಗ್ ಮಗ್ ಇಲ್ಲಿ ದೇವಸ್ಥಾನಕ್ಕೆ ಬರೋದಿದ್ರು ಅಲ್ಲಿಂದ ಕೈ ಮುಗ್ದ್ರೆ ಅದೇ ಒಂದು ಪುಣ್ಯ. ನಮ್ಗೆ ಏನೇ ಕಷ್ಟ ಇದ್ರು ಎಲ್ಲಾನು ನಾವು ದೇವ್ರ ಹತ್ರನೇ ಹೇಳ್ಕೊಳ್ಬೋದು. ಇಲ್ಲೇ ಬಂದು ತಿರುಪತಿನ ನೋಡ್ಕೊಂಡು ಹೋಗಿ ಎಲ್ಲಾನು ಮಾಡ್ಬೋದು. ಹಾಗೆ ಎಲ್ಲರಿಗೂ ಕೈ ಮುಗ್ದು ಎಲ್ಲರಿಗೂ ಒಳ್ಳೇದು ಆಗಿದೆ. ಇನ್ನೂ ಜನ ಬರ್ಲಿ, ಎಲ್ಲರೂ ಬಂದು ದೇವ್ರನ್ನ ಆಶೀರ್ವಾದ ತಕೊಂಡು ಹೋಗಿ ಅಂತ ಕೇಳ್ಕೊತೀನಿ.
ಸಾರ್ವಜನಿಕ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಆಲಕ್ಕೂರು ರಸ್ತೆ, ಚೌಡ್ಲು. ಹ, ಹ್ಮ್, ಸಾಕು. ಸಾರ್ವಜನಿಕ.